ಗೊತ್ತಿಲ್ಲ ಎಷ್ಟೋ ಪ್ರಾಣಿ ಜನ್ಮ ಆಗ್ಯಾವ್ರಿ, ಎಷ್ಟೋ ಪಕ್ಷಿ ಜನ್ಮ ಆಗ್ಯಾವು. ಮೊನ್ನೆ ಎಷ್ಟೋ ವೇದಾಂತದೊಳಗೆ ಹೇಳ್ತಿರು, ಭಾಳ ಜನ್ಮ ಮಾಡಿದೀನಿ, ಅದು ಹೆಂಗೆ ಗೊತ್ತಾಕತಿ? ನಾಯಿಗತೆ ಒದರ್ತೀವಿ ರೀ, ಎಮ್ಮೆಗತೆ ಒದರ್ತೀವಿ ರೀ, ಬೆಕ್ಕಿನ ಗತೆ ಒದರ್ತೀವಿ, ಅದು ಹೆಂಗೆ ಬರ್ತೈತಿ? ಬೆಕ್ಕು ಮನುಷ್ಯನ ಗತೆ ಮಾತಾಡಿದ್ರೆ ಮಾತಾಡ್ತತೇನು ರೀ? ಮಾತಾಡಂಗಿಲ್ಲ. ಆದ್ರೆ ಮನುಷ್ಯ ಎಲ್ಲವನ್ನ ಮಾಡ್ತಾನೋ ತಿಳ್ಕೊರಿ. ಎಂಬತ್ತು ನಾಲ್ಕು ಎಂಬತ್ಮೂರು ಲಕ್ಷ ಆಗನ ಬರೋದನ್ನ ಎಂಬತ್ನಾಲ್ಕನೇ ಮನುಷ್ಯ ಜನ್ಮ ಎಲ್ಲ ಮಾಡಿರ್ತೀವಿ. ಆ ಎಲ್ಲ ಜನ್ಮದ ವಿಚಾರಗಳು ಕೂಡ ಇರ್ತಾವ್ರಿ. ಪ್ಲಸ್ ಹುಟ್ಟಿದ ಆರಂಭದಿಂದ ಈ ಸಮಯ ತನಕ ರೀ, ನಾ ಆಗ್ಲೇ ಏನಿಲ್ಲ, ಸೂಕ್ತ ಚೇತ ಸೂಕ್ತ ಚೇತನ ಮನಸ್ಸು, ಸಬ್ ಕಾನ್ಸಿಯಸ್ ಮೈಂಡ್. ಅದು ಹೆಂಗಪ್ಪ ಅಂದ್ರೆ ಒಂದು ರೀತಿ ಹಸಿ ಸಿಮೆಂಟ್ ಇದ್ದಂಗೆ ರೀ ಅದು. ನೀವು ಅದ್ರ ಮೇಲೆ ಏನೋ ಹೋಗಿರಿ, ಕಸನ ಒಗಿರಿ, ಹಳ್ಳನ ಒಗಿರಿ, ಬಂಗಾರ ಒಗಿರಿ, ವಜ್ರನ ಒಗಿರಿ, ಗಟ್ಟಿ ಹೆಂಗೆ ಹಿಡ್ಕೊಳ್ಳೋದು ಅದ್ರ ಅದರದೊಂದು ಗುಣ ರೀ ಅದು. ಅದೇನು ಮಾಡ್ತೈತೆ ರೀ, ಸಣ್ಣ ಮಗು ಇದ್ದಾಗ ಮಗುವಿಗೆ ನೀ ಹಿಂಗೆ ಇರು, ನೀ ಹಿಂಗೆ ಆಗು, ನೀ ಇದನ್ನ ತಿನ್ನು, ನೀ ಇದನ್ನ ಮಾಡು, ಅವೆಲ್ಲ ಒಳಗೆ ಫೀಡ್ ಆಗಿರ್ತಾವೆ ರೀ. ನಮ್ಮ ಮನಸ್ಸಿನಾಗ ಅವೆಲ್ಲ ಇರತ್ತವ್ರಿ. ನೀ ಹಿಂಗದಿ, ನೀ ಕರ್ರಗದಿ, ನೀ ಬೆಳ್ಳಗದಿ, ನೀ ಚಲೋ ಅದಿ, ನೀ ಕೆಟ್ಟದಿ, ಹೀಗೆಲ್ಲ ನೀ ದಡ್ಡದಿ, ನೀ ಶಾನೆ ಅದಿ, ಇವೆಲ್ಲ ಸಣ್ಣ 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 ಒಳಗೆ ಸಂಗ್ರಹ ಹಾಕೋತ ಬಂದಿರ್ತಾವೆ. ವಯಸ್ಸಾದಂಗೆ ಆದಂಗೆ ಅವು ಮತ್ತು ವಿಚಾರಗಳು ಬೇರೆ ಇರ್ತಾವೆ ರೀ. ನಾವು ಯಾವುದೋ ಒಬ್ಬ ವ್ಯಕ್ತಿನ ಭೇಟಿಯಾದಾಗ ಆ ವ್ಯಕ್ತಿ ಬದಲು ಒಂದು ಪ್ರಿಂಟ್ ತಲೆಯಾಗ ಕೂಡ್ತೈತೆ ರೀ, ಮತ್ತು ಅವ್ರು ಮಾತಾಡಿದ ಮಾತು ಕೂಡ ರೆಕಾರ್ಡ್ ಆಗಿರ್ತಾವೆ. ನೆನ್ಪಿಟ್ಕೋರಿ, ಯಾವುದನ್ನು ಮರೆಯಂಗಿಲ್ಲ, ಎಲ್ಲ ಒಳಗೆ ಇರ್ತಾವ್ರಿ ಅವು.
ಮೇಡಮ್, ಇನ್ನೊಂದು ಕ್ವಶನ್ ರೀ ನಮ್ಮಲ್ಲಿ.
ಇದು ಮುಗಿಸ್ತೇನೆ ರೀ.
ಹೌದು.
ನಾವು ಮರ್ತಿರ್ಬೋದು, ಒಂದು ಎರಡು ತಾಸು ಮರಿಬೋದು ರೀ, ಆದ್ರೆ ಒಳಗೆ ಪೂರ ಫಿಕ್ಸ್ ಇರ್ತೈತೆ ರೀ ಅದು. ಓಕೆ, ಯಾಕೆ ವಿಚಾರ ಜಾಸ್ತಿ ಬರ್ತಾವತ್ತು ನಿಮ್ಗೆ ಹೇಳ್ತೇನೆ ರೀ. ಆಯ್ತಾ, ಪ್ರೌಢಾವಸ್ಥೆಗೆ ಬರ್ತೀವ, ಅಲ್ಲೊಂದು ರೀತಿ ವಿಚಾರಗಳ, ಅಲ್ಲೊಂದು ರೀತಿ ವ್ಯಕ್ತಿನ ಭೇಟಿ ಹಾಕಿವ. ನಂತರ ಜವಾಬ್ದಾರಿ ಬಂತು, ಮದುವೆ ಆಯಿತು, ಇಲ್ಲೊಂದು ರೀತಿ ವಿಚಾರಗಳು ರೀ. ಹೆಂಗೆ ಮಾಡೋದಪ್ಪ ಸಂಸಾರ, ಹಂಗೆ ಹಿಂಗೆ ಮುಂಜಾನೆ ಇದ್ರೆ ಸಾಯಂಕಾಲ ತನಕ ವಿಚಾರದಾಗ ಹೋಗ್ತೀವಿ. ಈ ರೀತಿ ವಿಪರೀತ ವಿಚಾರ ಮಾಡಿ ಮಾಡಿ ಏನಾಗಿತ್ತಪ್ಪ ಅಂದ್ರೆ ವಿಚಾರಗಳ ಸಂಗ್ರಹನ ಮನಸ್ಸು. ಮನಸ್ಸಂದ್ರೆ ಅದಕ್ಕೊಂದು ದೇಹ ಐತಿ, ಅದಕ್ಕೆ ಆಕಾರ ಐತಿ. ಆಕಾರ ಐತೇನ್ರಿ ಮನಸ್ಸಿಗೆ? ಆಕಾರ ಇಲ್ಲ. ಎಲ್ಲಿ ವಿಚಾರಗಳು ಹೆಚ್ಚಿರ್ತಾವಲ್ಲ ಅದ ಮನಸ್ಸು ರೀ. ವಿಚಾರಗಳು ಎಲ್ಲಿ ಇಲ್ಲ ಅಲ್ಲಿ ಮನಸ್ಸನ್ನ ಇಲ್ಲ. ಇದನ್ನ ರಮಣ ಮಹರ್ಷಿಗಳು ಹೇಳ್ಯಾರ್ರಿ. ಒಂದು ವಿಚಾರ ಇಲ್ಲೇ ಇರುವಾಗ ಮನಸ್ಸು ಅನ್ನೋದು ಇರುವುದಿಲ್ಲ, ಹುಡ್ಕ್ಯಾಡ್ರಿ ಅಂತ ಹೇಳ್ಯಾರ್ರಿ ಅವರು. ಯಾಕೆ ಧ್ಯಾನ ಕೂತಾಗ ಬರ್ತಾವು? ಧ್ಯಾನ ಕೂತಾಗ ಯಾಕೆ ಬರ್ತಾವ್ರಿ ವಿಚಾರ? ಸ್ವಚ್ಛ ಆಗಿರ್ತೈತ್ರಿ ಅದು. ನಮ್ಮ ಮೆದುಳು ಪೂರ ಓಪನ್ ಆಗಿರ್ತೈತ್ರಿ. ನೀವು ಈಗ ಒಂದು ಯಾವ್ದಾರೇ ಒಂದು ವಸ್ತುವನ್ನು ಕ್ಲೀನ್ ಮಾಡೋ ಟೈಮ್ನಾಗ ಎಲ್ಲ ಓಪನ್ ಮಾಡ್ತೀರಿಲ್ಲ, ಇದು ಸೌಂಡ್ ಸಿಸ್ಟಮ ಸ್ವಚ್ಛ ಮಾಡ್ಬೇಕಂದ್ರೆ ಓಪನ್ ಮಾಡ್ಬೇಕ್ರಿ ಇದನ್ನು ಪೂರ. ಓಪನ್ ಮಾಡಿದಾಗ ಸಂದಿಗೊಂದಿಯಾಗಿದ್ದಂಥ ಧೂಳೆಲ್ಲ ಕಾಣಿಸ್ತೈತಿ. ನಿಮ್ಮ ಮನಸ್ಸು ಓಪನ್ ಆಗಿರ್ತೈತ್ರಿ, ನಿಮ್ಮ ಬುದ್ಧಿ ಓಪನ್ ಆಗಿರ್ತೈತಿ. ನಿಮ್ಮ ಮನಸ್ಸಿನ ಪ್ರತಿಯೊಂದು ಕೋಣೆ ಒಳಗೆ ಸಣ್ಣವ್ರಿದ್ದಾಗಿಂದ ಇಲ್ಲಿ ತನಕ ಏನೇನು ಇದ್ದಿರ್ಲ ಒಳಗಿನೂ ಅವೆಲ್ಲ ಹೋಗ್ತಿರ್ತಾವೆ. ನಿಮ್ಮ ಮುಂದೆ ಕಾಣಿಸ್ಬೇಕವ. ಯಾವ ಬಂದ ಸ್ಕ್ರೀನ್ ಮುಂದೆ ಬಂದಾಗ ಹೋಗ್ಬೇಕ್ರಿ ಅವ, ಹಂಗೆ ಹೋಗಂಗಿಲ್ಲ ಅವ. ಯಾರು ನೋಡ್ತಿರ್ತಾರೋ ಒಳಗೆ ಕುಂತ, ನಿಮ್ಮೊಳಗೆ ಕುಂತ ನೀವು ನೋಡಕತ್ತೀರಿ. ಈ ಟಿ ವಿ ನೋಡ್ತಿರ್ಲ ನೀವು ಮನೆಯೊಳಗೆ ದಿನ, ಹಂಗೆ ವಿಚಾರಗಳು ಹಂಗೆ ಬಂದು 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 ಹಂಗೆ ಹೋಗಿರ್ತಾವೆ. ಅದ್ರ ಕಡೆ ಗಮನ ಕೊಟ್ರಿಪ್ಪ ಅಂದ್ರೆ ವಿಚಾರ ಭಾಳ ಬರ್ತಾವ ಅಂತ ಅನಿಸ್ತೈತಿ. ಅದ್ರ ಕಡೆ ಗಮನ ಕೊಡೋದು ಬಿಟ್ರಿ ಅಂದ್ರೆ, ಉಸಿರಿನ ಕಡೆ ಗಮನ ಕೊಟ್ರಿ ಅಂದ್ರೆ ವಿಚಾರಗಳ ಸಂಖ್ಯೆ ಕಮ್ಮಿ ಆಕತಿ.
ಮತ್ತು ವಿಚಾರ ಅತಿಯಾಗಿನ ಕಮ್ಮಿ ಆಗೋದ್ರಿ. ಜಾಸ್ತಿ ವಿಚಾರ ಬರ್ಲಾಕತ್ತವಪ್ಪ ಅಂದ್ರೆ ತಿಳ್ಕೊರಿ, ನಿಮ್ಮ ಮನೋಮಯ ಶರೀರ ಶುದ್ಧಿ ಆಗ್ಲಕತ್ತೈತಿ, ನಿಮ್ಮ ಮೆದುಳು ನಿಮ್ಮ ಮನಸ್ಸು ಶುದ್ಧಿ ಆಗತ್ತೈತಿ ಅಂತ ತಿಳ್ಕೊರಿ. ಓಕೆ, ನಮ್ಮಲ್ಲಿ ನಾಲ್ಕು ರೀತಿಯ ತರಂಗ ಅದಾವ್ರಿ, ಆಲ್ಫಾ, ಬೀಟಾ, ಗಾಮಾ ಮತ್ತು ತೀಟಾ ಅಂತೇಳಿ ನಾಲ್ಕು ರೀತಿಯ ತರಂಗಗಳು ರೀ ಇವು. ತರಂಗ ಅಂದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ, ನೀರ್ನ್ಯಾಗ ತೆರಿ ಬರ್ತಾವ ನೋಡ್ರಿ, ಒಂದು ಕಲ್ಲು ಹೋಗ್ಯಾನ, ಅವಕ್ಕೆ ತರಂಗ ಅಂತ ಕರೀತಾರೆ. ಒಂದು ತರಂಗ ಒಂದು ಸಮಯಕ್ಕೆ ಒಂದೇ ಒಂದು ಸೆಕೆಂಡಿಗೆ ಒಂದೇ ರೀತಿ ಅಲೆ ಸೃಷ್ಟಿ ಮಾಡ್ರೆ ಒಂದು ತರಂಗ ನಾಲ್ಕು ಅಲೆ ಸೃಷ್ಟಿ ಮಾಡ್ತೈತಿ. ಈ ರೀತಿ ನಾಲ್ಕು ರೀತಿಯ ತರಂಗಗಳು ಸಾವಿರ ಸಾವಿರ ತರಂಗಗಳನ್ನು ಸೃಷ್ಟಿ ಮಾಡ್ತಾವೆ. ಅಂದರೆ ಯೋಚನೆಗಳು. ಧ್ಯಾನ ಮಾಡೋ ಟೈಮ್ನಾಗ ಏನಾಕೈತಪ್ಪ ಅಂದ್ರೆ ಆ ನಾಲ್ಕು ರೀತಿಯ ತರಂಗಗಳು ಏನಾಗ್ತಾವು ಒಂದೇ ಕಡೆಗೆ ಬರ್ತಾವ್ರಿ. ಆ ಕಡೆ ಈ ಕಡೆ ಹೋದಂಥ ಮಕ್ ನೋಡ್ರಿ, ಸಾಲ ಸಾಲ ನಿಂತಂಥ ಮಕ್ಳು ಎಷ್ಟು ಚಂದ ಕಾಣಿಸ್ತಾರೆ ರೀ. ಆ ಕಡೆ ಈ ಕಡೆ ನಿಂತಂದ್ರೆ ನಮ್ಮ ಹುಡುಗರು ಚಂದ ಕಾಣಿಸ್ತಾವನ್ರಿ, ಒಂದೇ ಲೈನ್ ನಿಂತ್ರೆ ಚಂದ ಕಾಣಿಸ್ತಾವೆ. ಹಂಗೆ ಉಸಿರಾಟ ಕಡೆ ಗಮನ ಕೊಟ್ಟ ಕೊಡ್ತಾ ಹೋದಂಗೆ ಆ ನಾಲ್ಕು ತರಂಗಗಳು ಏನಾಕಪ್ಪ ಒಂದೇ ಲೈನಿಗೆ ಬರ್ತಾವೆ. ಒಂದೇ ಲೈನಿಗೆ ಬಂದಂಗೆ ಏನಾಕೈತಿ ಅನುಭವ ಅಂದ್ರೆ ತಲೆ ಎಲ್ಲ ತಂಪಾದಂಗೆ ಆಕತಿ. ಇಲ್ಲಿ ಯಾರಿಗಾರ ಆಗೈತೇನ್ರಿ?
ಹ್ಮ್.
ಇಲ್ಲಿಂದ ವಜ್ಜಾದಂಗೆ ತಂಪಾದಂಗೆ ಒಂದು ರೀತಿ ಹಗರಾದಂಗೆ ಅನಿಸ್ತೈತ್ರಿ. ಯಾಕಂದ್ರೆ ಅವೆಲ್ಲ ತರಂಗಗಳು ಕೇಂದ್ರೀಕೃತ ಆಗಿರ್ತಾವ್ರಿ, ಫೋಕಸ್ ಆಗಿರ್ತಾವೆ. ಅಲ್ಲಿ ಕೆಲಸನೇ ಇರೋದಿಲ್ಲ, ಕೆಲಸ ನಡ್ದೈತೆ ಅಂತ ನಮ್ಗೆ ಅನಿಸ್ತತಿ, ವಿಚಾರ ಬರತ್ತಾವಂತ. ಆದ್ರೆ ವಿಚಾರ ಸ್ವಚ್ಛ ಆಗಿರ್ತಾವೆ ತಿಳ್ಕೊರಿ. ಹಂಗಂತೇಳಿ ವಿಚಾರ ಬೆನ್ನ ಹತ್ತಕ್ಕೆ ಹೋಗ್ಬೇಡ್ರಿ. ನಿಮ್ಮ ಗಮನ ಎಲ್ಲಿರಬೇಕು? ಉಸಿರಾಟ ಕಡೆನೇ ಇರಬೇಕು. ಎಷ್ಟೋ ವರ್ಷಗಳಿಂದ ಎಷ್ಟೋ ಜನ್ಮಗಳಿಂದ ನಮ್ಮ ದೇಹ ಮನಸ್ಸು ಬುದ್ಧಿ ಶುದ್ಧಿ ಆಗಿಲ್ರಿ. ದೇಹ ಈ ಜನ್ಮಕ್ಕೆ ಸಿಕ್ಕತ್ತೆ, ಆದ್ರೆ ಮನಸ್ಸು ಶುದ್ಧಿ ಆಗ್ಬೇಕಂದ್ರೆ ಸಾಕಷ್ಟು ಸಮಯ ಬೇಕು. ವಿಚಾರ ಕಡಿಮೆ ಆಗ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಗಂಟೆ ಗಂಟೆಗಟ್ಟಲೆ ಕೂತ್ಕೋಬೇಕ್ರಿ ಧ್ಯಾನಕ್ಕೆ, ಗಂಟೆ ಗಂಟೆ ಕೂತ್ಕೋಬೇಕ್ರಿ. ಇನ್ನೂ ಕೂಡ ಹಿಮಾಲಯದೊಳಗೆ ಎರಡು ನೂರು ಮುನ್ನೂರು ವರ್ಷದಿಂದ ಕೂತ್ಕೊಂಡಾರಿ ಧ್ಯಾನಕ್ಕೆ. ಯಾಕೆ? ಮನಸ್ಸನ್ನು ನಿಲ್ಸಾಕ್ರಿ. ಅವ್ರಿಗೆ ಆಗಿಲ್ಲ. ನಾವು ವರ್ಷ ಆತು, ಇಪ್ಪತ್ತು ವರ್ಷ ಆತು, ನಲ್ವತ್ತು ದಿವಸ ಧ್ಯಾನ ಮಾಡತ್ತಿದ್ವಿ, ನಮಗೆ ಹೆಂಗೆ ಆಕತ್ರಿ? ಆಗಂಗಿಲ್ಲ. ಅದಕ್ಕೆ ಏನಪ್ಪ ಅಂದ್ರೆ ನಿರಂತರ ಕೃಷಿ, ನಿರಂತರ ಕೃಷಿ. ಇನ್ನೊಂದು ಹೇಳ್ತೇನೆ ರೀ, ವಿಚಾರಗಳ ಸಂಖ್ಯೆ ಕಡಿಮೆ ಆಗಬೇಕು ಅಂದ್ರೆ ಎರಡು ಟ್ರಿಕ್ಸ್ ಅದಾವ್ರಿ, ಎರಡು ದಾರಿ ಅದಾವು. ಒಂದೇನಪ್ಪ, ನೀವು ಯಾವ ಕೆಲಸ ಮಾಡತ್ತಾರಲ್ಲ ಅದ್ರ ಮೇಲೆ ಗಮನ ಇಡ್ರಿ. ನೀವು ನೀರು ಕುಡಿತಾ ಇದ್ರಿ, ನೀರು ಕುಡಿದ ನೀವು ಆಗಬೇಕು. ನೀರು ಕುಡಿಯೋ ಟೈಮ್ನಾಗ ಇಪ್ಪತ್ತು ಮಂದಿನ ಯಾರನ್ನೂ ಬೈಕೋತ ಯಾರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ಕೊತ ನೀರು ಕುಡಿಯೋದಲ್ಲ. ನೀರು ಕುಡಿತಾ ಇದ್ರೆ ಈ ಕ್ಷಣಕ್ಕೆ ನಾನು ನೀರು ಮಾಡ್ತಾ ಕುಡಿತಾ ಇದ್ದೀನಿ. ಊಟ ಮಾಡೋ ಕಾಲಕ್ಕೆ ಮಾತಾಡ್ತಾ ಅಥವಾ ಯೋಚನೆ ಮಾಡ್ತಾ ಊಟ ಮಾಡೋದಲ್ಲ, ಊಟವನ್ನು ಧ್ಯಾನದ ತರಹ ಮಾಡಬೇಕು. ಕೆಲಸ ಇದ್ದಾಗ ಕೆಲಸದ ಕಡೆ ಗಮನ, ಕೆಲಸ ಇಲ್ಲದೇ ಇರುವಾಗ ಶ್ವಾಸದ ಕಡೆ ಗಮನ. ಇಷ್ಟನ್ನು ಮಾಡ್ಕೊತ ಬಂದ್ರಿಪ್ಪ ಅಂದ್ರೆ ವಿಚಾರ ಸಂಖ್ಯೆ ಕಡಿಮೆ ಆಕ್ಕವು. ಪ್ಲಸ್ ಇನ್ನೊಂದು ಹೇಳ್ತೇನೆ ರೀ, ಧ್ಯಾನ ವಿಚಾರ ಸಂಖ್ಯೆ ಕಡಿಮೆ ಆಗ್ಬೇಕು ಅಂದ್ರೆ ಇನ್ನೂ ಒಂದು ಮಾರ್ಗ ಐತಿ, ಮೌನ. ಇದನ್ನು ಲಾಕ್ ಮಾಡ್ಬೇಕ್ರಿ. ಸ್ವಲ್ಪ ಒಂದು ಇಪ್ಪತ್ನಾಲ್ಕು ತಾಸದಾಗ ಒಂದು ಎರಡು ತಾಸು ರೀ, ಒಂದು ಮೂರು ತಾಸು ರೀ ಸ್ವಲ್ಪ ಮೌನ ಇದ್ದೀವಪ್ಪ, ಮಾತಾಡೋದನ್ನು ಕಮ್ಮಿ ಮಾಡಿದೀವಿ ಅಂದ್ರೆ ಯೋಚನೆಗಳು ಆಟೋಮೆಟಿಕ್ ಕಮ್ಮಿ ಆಕ್ಕವ್ರಿ. ಇದು ನನ್ನ ಸ್ವ ಅನುಭವ. ನಾ ಯಾಕಂದ್ರೆ ಎಷ್ಟೋ ಸಾರಿ ನಾ ಮೌನ ಪ್ರಾಕ್ಟೀಸ್ ಮಾಡೀನಿ ರೀ, ನೂರಕ್ಕೆ ತೊಂಬತ್ತು ಯೋಚನೆಗಳು ಕಮ್ಮಿ ಆಕ್ಕವ್ರಿ. ಯಾಕಂದ್ರೆ ಯೋಚನೆ ಸೃಷ್ಟಿ ಆಗೋದು ಬಾಯಿಂದ ರೀ.
ಒಂದು ಮಾತು ಬತ್ತಪ್ಪ ಅಂದ್ರೆ ಆ ಕಡೆಯಿಂದ ನಾಲ್ಕು ಬಂದಿರ್ತಾರೆ, ಈ ಕಡೆ ಎಂಟು ಹೋಗಿರ್ತಾವೆ, ಅವೆಲ್ಲ ಒಳಗೆ ಫಿಕ್ಸ್ ಆಗಿರ್ತಾವೆ. ಇವೆಲ್ಲ ಯಾವಾಗ ಸ್ವಚ್ಛ ಆಗುರಿ? ಯಾರೂ ಸ್ವಚ್ಛ ಮಾಡೋಕ್ಕಾಗಂಗಿಲ್ಲ, ನಾವೇ ಮಾಡಬೇಕು. ಅದು ಧ್ಯಾನ ಕೂತಾಗ ನಡೀತೈತೆ ರೀ. ಅದಕ್ಕೆ ಯೋಚನೆಗಳು ಜಾಸ್ತಿ ಬರ್ತಾವೆ, ನಮ್ಮ ಸೂಕ್ತ ಚೇತನ ಮನಸ್ಸು ಶುದ್ಧಿ ಆಗ್ತಿರ್ತೈತೆ ರೀ. ಇನ್ನೊಂದು ಹೇಳ್ತೇನೆ ರೀ, ಇನ್ನೊಂದು ಏನಾಕೈತಪ್ಪ ಅಂದ್ರೆ ನಮ್ಮ ಮೆದುಳಿನೊಳಗೆ ಎನ್ ಪೆರಿಯಟಲ್ ಲೋಬ್ ಅಂತ ಒಂದು ಭಾಗ ಐತಿ. ಎನ್ ಪೆರಿಯಟಲ್ ಲೋಬ್ ಅನ್ನುವಂಥ ಒಂದು ಭಾಗ, ಅದು ತಾಯಿ ಗರ್ಭದಾಗ ಮೆದುಳಿನ ಬೆಳಿತೈತೆ ರೀ. ಆದ್ರೆ ಮೆದುಳಿನ ಆ ಭಾಗ ಬೆಳಿಬೇಕಪ್ಪ ಅಂದ್ರೆ ನಾವು ಧ್ಯಾನ ಮಾಡಿದಾಗ ಅಷ್ಟೇ ಬೆಳಿತೈತೆ ರೀ. ಅದು ವಿಶ್ವಮಯ ಪ್ರಾಣಶಕ್ತಿಯಿಂದ ಮಾತ್ರ ಬೆಳಿತೈತೆ ರೀ. ಅದ್ರ ಕೆಲಸ ಏನಪ್ಪ ಅಂತಂದ್ರೆ, ನೀವು ಏನೇ ಹೋದ್ರೂ ನಿಮ್ಮ ಮೈಂಡ್ನಾಗ ಫಿಕ್ಸ್ ಆಕತ್ರಿ. ನೀವು ಯಾವುದೇ ವ್ಯಕ್ತಿಯನ್ನು ನೋಡ್ರು ಅವ್ರು ನಿಮ್ಮ ಕಣ್ಣೊಳಗೆ ಪ್ರಿಂಟ್ ಆಗಿಬಿಡ್ತಾರೆ. ಈಗ ಹೇಳ್ತಾರೆ ನೋಡ್ರಿ, ಧ್ಯಾನ ಮಾಡಕತ್ತ ನನ್ನ ನೆನಪಿನ ಶಕ್ತಿ ಜಾಸ್ತಿ ಆಗೈತಿ, ಭಾಳ ಭಾಳಷ್ಟು ಏನೇ ಕೆಲಸ ಮಾಡಿ ನಂಗೆ ಸುಸ್ತಾಗ್ತಾ ಇಲ್ಲ, ಇನ್ನೂ ಕೆಲಸ ಮಾಡ್ಬೇಕಂತ ಅನ್ಸತೈತಿ. ಅಂದ್ರೆ ಆ್ಯಕ್ಟಿವ್ನೆಸ್ ಜಾಸ್ತಿ ಆಕತ್ರಿ. ಮೆದುಳಿನ ಆ ಭಾಗ ಬೆಳೆಯೋದ್ರಿಂದ ಏನಾಕೈತಪ್ಪ ಅಂದ್ರೆ ಆ್ಯಕ್ಟಿವ್ನೆಸ್ಸ ಜಾಸ್ತಿ ಆಕತ್ರಿ. ಯಾರಿಗೆ ಬೇಕಾಗಿಲ್ಲ ರೀ ಆ್ಯಕ್ಟಿವ್ನೆಸ್ಸ? ವಿಶಾಲಕ್ಷಿ ಏನು ಬಿಡ್ರಿ, ನಮ್ದೇನು ವಯಸ್ಸಾಯ್ತು, ಇನ್ನೇನು ಆ್ಯಕ್ಟಿವ್ನೆಸ್ಸ? ತೊಂಬತ್ತು ವರ್ಷದ ಅಜ್ಜಿಗಳು ಇವತ್ತು ಎರಡೆರಡು ಕೊಡ ಹೊತ್ತು ನೀರು ತರ್ತಾರೆ ಧ್ಯಾನ ಮಾಡಿದವ್ರು. ಆ ರೀತಿ ಅಂದ್ರೆ ನಮ್ಮ ಶಕ್ತಿ ಇರೋದೆಲ್ಲ ದೇಹದಾಗ ಅಲ್ರಿ, ಇಲ್ಲಿ ರೀ, ಇಲ್ಲಿ ಐತೆ ನಮ್ಮ ಶಕ್ತಿ ಇರೋದೆಲ್ಲ. ನನ್ನಿಂದ ಆಗೋದಿಲ್ಲ ಅಂತಂದ್ರೆ ನಮ್ಮಿಂದ ಆಗಂಗೆ ಇಲ್ರಿ. ನನ್ನಿಂದ ಎಲ್ಲವೂ ಸಾಧ್ಯ ಅಂದ್ರೆ ಎಲ್ಲವೂ ಆಗ್ತೈತ್ರಿ. ಇದು ಯೋಚನೆಗಳ ಸಂತಿರಿದು. ಇದು ಕಡಿಮೆ ಆಗ್ಬೇಕು ಅಂದ್ರೆ ನಾವು ನಿತ್ಯ ನಿರಂತರವಾಗಿ ಧ್ಯಾನವನ್ನು ಮಾಡಲೇಬೇಕು. ಮತ್ತು ಆಗಿಂದಾಗ ಸ್ವಚ್ಛ ಮಾಡ್ತಾ ಇರಿ ಅದನ್ನು. ಮನವ ಶೋಧಿಸಬೇಕು ನಿತ್ಯ ಅಂತ ಹೇಳ್ತಾರೆ. ಮನವ ಶೋಧಿಸಬೇಕು ನಿತ್ಯ, ದಿನ ದಿನವೂ ಪಾಪ ಪುಣ್ಯಗಳ ವೆಚ್ಚ ಅಂತ. ಪ್ರತಿ ದಿವಸ ಮನಸ್ಸನ್ನು ಶೋಧಿಸ್ತಾನೆ ಇರ್ಬೇಕ್ರಿ. ಹೆಂಗೆ? ಧ್ಯಾನದಿಂದ. ಧ್ಯಾನ ಮಾಡ್ಕೊಂತ ಇದ್ರಿಪ್ಪ ಅಂದ್ರೆ ಇವತ್ತು ನೋಡ್ರಿ, ಇವತ್ತು ನಿಮ್ಗೆ ನಾಲ್ಕು ಯೋಚನೆ ಇದ್ದಪ್ಪ ಅಂದ್ರೆ ನಾಳೆ ಅದ್ರಾಗ ಎರಡು ಕಮ್ಮಿ ಆಗಿರ್ತಾವ್ರಿ, ಅದು ನಮ್ಗೆ ಗಮನಕ್ಕೆ ಬರೋದಿಲ್ಲ. ಆದ್ರೆ ಬನ ಹಂಗೆ ಬರ್ಲಾಕ ಹತ್ತೇವ್ರಿ, ಹೆಂಗೆ ಮಾಡೋದು, ಅದ್ರ ಕಡೆ ಅಷ್ಟೇ ಗಮನ ಇರ್ತೈತಿ. ಸೊ ಸ್ನೇಹಿತರೆ, ಒಂದು ಹೇಳ್ತೇನೆ ರೀ, ವಿಚಾರಗಳು ಜಾಸ್ತಿ ಬರ್ತಾವಂತ ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಹೆಚ್ಚು ಹೆಚ್ಚು ಧ್ಯಾನ ಮಾಡ್ರಿ. ಇದಕ್ಕೆ ಪರಿಹಾರ ಒಂದೇ ಯಾವುದಪ್ಪ ಅಂದ್ರೆ ಧ್ಯಾನ ಮತ್ತು ಮೌನ.